ಸರ್, ನಮಗೂ ನಿಮಗೂ ಎಲ್ಲೋ ಒಂದು ಕಡೆ ಒಂದು ಚಿಕ್ಕದಾಗಿ ನಂಟಿದೆ ಸರ್. ನೀವು I think ಓದಿರೋ ಶಿವಮೊಗ್ಗ, I think so, ನಾನು ಅಲ್ಲೇ. ಸೊ ನಿಮ್ಮ native N R Pura I think, ನಿಮ್ಮ ಅಂದರೆ ತಂದೆ ಇದ್ದಿದ್ದು. ನನ್ನ ಊರು ಶೃಂಗೇರಿ. ಸೊ ಎಲ್ಲ ಒಂಚೂರು ಅಕ್ಕಪಕ್ಕ.
ಹ್ಞೂ, ಶೃಂಗೇರಿ ಹತ್ರನೇ ಅದು.
ಹೌದು, ಸೊ ಹಾಗಾಗಿ ಹೇಳಿದೆ.
ನಮ್ಮ ತಂದೆ ಹುಟ್ಟಿದ ಊರು, ಬೆಳೆದಿದ್ದು ನರಸಿಂಹರಾಜಪುರ. ಅಲ್ಲಿಂದ ಶಿವಮೊಗ್ಗ ಶಿಫ್ಟ್ ಆದರು ಮದುವೆ ಆದಮೇಲೆ. ಅಲ್ಲಿಂದ ಶಿವಮೊಗ್ಗದಲ್ಲಿ ನಾನು ಹುಟ್ಟು ಬೆಳೆದಿದ್ದು. ಐದನೇ ಕ್ಲಾಸ್ ಇರ್ಬೇಕಾದ್ರೆ ಬೆಂಗಳೂರಿಗೆ ಬಂದು ಅಲ್ಲಿಂದ ಬೆಂಗಳೂರಲ್ಲಿದ್ದೀವಿ.
ತಂದೆ ಯಾವ ಥರ ಇದೆ ಸರ್ ಬಾಂಡಿಂಗ್? ಅವರು ಏನಾದರೂ ಹೊಗಳಿದಿದೆಯಾ ಸರ್ ನಿಮ್ಮನ್ನು ಅಥವಾ?
ಸಿ, ನಮ್ಮ ತಂದೆ ಹೊಗಳಲೇಬೇಕಾಗಿಲ್ಲ, ಒಂದು ಹೆಮ್ಮೆ ಅವ್ರ ಮುಖದಲ್ಲಿ ಕಾಣುತ್ತೆ. ಬಟ್ ಯಾರಿಗೂ ಇಲ್ಲದೆ ಇರೋ ಕಂಪ್ಲೇಂಟ್ಸ್ ಅವ್ರಿಗಿರುತ್ತೆ. ಅದಕ್ಕೆ ತಂದೆ ಇವತ್ತಿಗೂ ಏನು ಮಾಡಿದ್ರು ಒಂದಿಷ್ಟು ಕಂಪ್ಲೇಂಟ್ಸ್ ಇರ್ತವೆ. But I think that's what makes him special.
Sir, ನಮಗೂ ನಿಮಗೂ ಎಲ್ಲೋ ಒಂದು ಕಡೆ ಒಂದು ಚಿಕ್ಕದಾಗಿ ನಂಟಿದೆ ಸರ್. ನೀವು I think ಓದಿರೋ ಶಿವಮೊಗ್ಗ, I think so, ನಾನು ಅಲ್ಲೇ. ಸೊ ನಿಮ್ಮ native N R Pura I think, ನಿಮ್ಮ ಅಂದರೆ ತಂದೆ ಇದ್ದಿದ್ದು. ನನ್ನ ಊರು ಶೃಂಗೇರಿ. ಸೊ ಎಲ್ಲ ಒಂಚೂರು ಅಕ್ಕಪಕ್ಕ.
ಹ್ಞೂ, ಶೃಂಗೇರಿ ಹತ್ರನೇ ಅದು.
ಹೌದು, ಸೊ ಹಾಗಾಗಿ ಹೇಳಿದೆ.
ನಮ್ಮ ತಂದೆ ಹುಟ್ಟಿದ ಊರು, ಬೆಳೆದಿದ್ದು ನರಸಿಂಹರಾಜಪುರ. ಅಲ್ಲಿಂದ ಶಿವಮೊಗ್ಗ ಶಿಫ್ಟ್ ಆದರು ಮದುವೆ ಆದಮೇಲೆ. ಅಲ್ಲಿಂದ ಶಿವಮೊಗ್ಗದಲ್ಲಿ ನಾನು ಹುಟ್ಟು ಬೆಳೆದಿದ್ದು. ಐದನೇ ಕ್ಲಾಸ್ ಇರ್ಬೇಕಾದ್ರೆ ಬೆಂಗಳೂರಿಗೆ ಬಂದು ಅಲ್ಲಿಂದ ಬೆಂಗಳೂರಲ್ಲಿದ್ದೀವಿ.
ತಂದೆ ಯಾವ ಥರ ಇದೆ ಸರ್ ಬಾಂಡಿಂಗ್? ಅವರು ಏನಾದರೂ ಹೊಗಳಿದಿದೆಯಾ ಸರ್ ನಿಮ್ಮನ್ನು ಅಥವಾ?
ಸಿ, ನಮ್ಮ ತಂದೆ ಹೊಗಳಲೇಬೇಕಾಗಿಲ್ಲ, ಒಂದು ಹೆಮ್ಮೆ ಅವ್ರ ಮುಖದಲ್ಲಿ ಕಾಣುತ್ತೆ. ಬಟ್ ಯಾರಿಗೂ ಇಲ್ಲದೆ ಇರೋ ಕಂಪ್ಲೇಂಟ್ಸ್ ಅವ್ರಿಗಿರುತ್ತೆ. ಅದಕ್ಕೆ ತಂದೆ ಇವತ್ತಿಗೂ ಏನು ಮಾಡಿದ್ರು ಒಂದಿಷ್ಟು ಕಂಪ್ಲೇಂಟ್ಸ್ ಇರ್ತವೆ. But I think that's what makes him special.